ಹದಿನೈದು ಎಕರೆ ಲ್ಯಾಂಡ್ ಮಾಡ್ಕೊಂಡವ್ರು ಅಂತ ಹೇಳಿ. ಒಂದ್ಸಲ ಗೆದ್ಮೇಲೆ ಎರಡನೇ ಸರ್ ರಿಪೀಟ್ ಆಗಕ್ಕೆ ಹೇಳಿ ಸರ್. ಹದಿನೈದು ಎಕರೆ ಲ್ಯಾಂಡ್ ಮಾಡ್ಕೊಂಡವ್ರು ಅಂತ ಹೇಳಿ. ಒಂದ್ಸಲ ಗೆದ್ಮೇಲೆ ಎರಡನೇ ಸರ್ ರಿಪೀಟ್ ಆಗಕ್ಕೆ ಹೇಳಿ ಸರ್.
ಹದಿನಾರನೇ ತಾರೀಕು ಶಿಕ್ಷಕರ ಕ್ಷೇತ್ರದ ಚುನಾವಣೆ. ನಾಲ್ಕು ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿ, ಉಪ ಸಭಾಪತಿಯಾಗಿ ಶಿಕ್ಷಕರ ಕ್ಷೇತ್ರದೊಳಗೆ ಪುಟ್ಟಣ್ಣ ಗಟ್ಟಿಯಣ್ಣ ಅನ್ನುವಂಥ ರೀತಿಯೊಳಗೆ ತಮ್ಮದೇ ಆಗಿರ್ತಕ್ಕಂಥ ಚಟುವಟಿಕೆಯಲ್ಲಿ ನಿರತರಾಗಿರ್ತಕ್ಕಂಥವ್ರು. ಮತ್ತೆ ಈ ಬಾರಿ ಇನ್ನೊಮ್ಮೆ ಅದೃಷ್ಟ ಪರೀಕ್ಷೆಗೆ ಉಪಚುನಾವಣೆಯೊಳಗೆ ಸ್ಪರ್ಧೆಯನ್ನು ಮಾಡಿದರೆ ಶಿಕ್ಷಕರ ಕ್ಷೇತ್ರಕ್ಕೆ ಪುಟ್ಟಣ್ಣ ಅವರು ನಮ್ಮ ಜೊತೆಲಿದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಸರ್, ಮೊದಲನೇದಾಗಿ ತುಂಬ ಹೃದಯದ ಸ್ವಾಗತ. ಸರ್, ನಿಮ್ಮ ಮೇಲೆ ಆರೋಪ ಪ್ರತ್ಯಾರೋಪ ಇದ್ದೇ ಇರುತ್ತೆ, ಅದನ್ನು ನಾನು ಆಮೇಲೆ ಹೋಗ್ತೇನೆ. ನೀವು ನಾಲ್ಕು ಬಾರಿ ಶಿಕ್ಷಕರ ಕ್ಷೇತ್ರ ಪ್ರತಿನಿಧಿಸಿರ್ತಕ್ಕಂಥವ್ರು, ಐದನೇ ಬಾರಿ ಲೆಕ್ಕಾಚಾರ ಇದೆ. ನಿಮಗೆ ಯಾಕೆ ಓಟ್ ಹಾಕಬೇಕು, ಪುಟ್ಟಣ್ಣನ ಯಾಕೆ ಗೆಲ್ಲಿಸಬೇಕು, ನಾಲ್ಕು ಬಾರಿ ಶಿಕ್ಷಕರಿಗೆ ಏನು ಮಾಡಿಕೊಟ್ಟಿದ್ದೀರಿ ನಿಮ್ಮ ಮತ ಹಾಕೋದಕ್ಕೆ?
ಸರ್, ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿನೇ ನಾನು ಎರಡು ಸಾವಿರದ ಎರಡಕ್ಕೆ ಬರೋದಕ್ಕೆ ಮೊದಲು ಶಿಕ್ಷಕರ ಕ್ಷೇತ್ರ ಅದೇ ಅಂತಲೇ ಯಾರಿಗೂ ಗೊತ್ತಿರಲಿಲ್ಲ ಬೆಂಗಳೂರಲ್ಲಿ. ಆಮೇಲೆ ಶಿಕ್ಷಕ ಕ್ಷೇತ್ರಕ್ಕೆ ನಾನು ಓಟ್ ಹಾಕಬೇಕು ಅನ್ನೋದೇ ಗೊತ್ತಿರಲಿಲ್ಲ. ಮೊದಲನೇದಾಗಿ ಎರಡು ಸಾವಿರದ ಎರಡರಲ್ಲಿ ಏನು ನಾನು ನಿಂತ್ಕೊಂಡೆ ಅದನ್ನು ಮೊದಲನೇದಾಗಿ ಮಾಡಿದ್ದೀನಿ. ಇಲ್ಲಪ್ಪ, ಬೆಂಗಳೂರಲ್ಲಿ ಒಂದು ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಅನ್ನೋದಿದೆ, ಅದಕ್ಕೊಬ್ಬರು ಎಮ್ ಎಲ್ ಸಿ ಎಲೆಕ್ಟ್ ಆಗ್ತಾರೆ, ಅದಕ್ಕೆಲ್ಲ ಟೀಚರ್ಸು ಓಟ್ ಹಾಕಬೇಕು ಅನ್ನೋದನ್ನು ಮನವರಿಕೆ ಮಾಡಿಕೊಂಡು ಅದನ್ನ ಮಾಡಿದ್ದೀನಿ. ಎರಡನೇ ಅದ ನಂತರ ಒಂದು ಒಂದು ಸಾವಿರ ಪುಟ ಆಗ್ಬೋದು ನಾನು ಬರೆದ್ರೆ, ಅಷ್ಟು ಕೆಲಸಗಳನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿದ್ದೀನಿ. ನಾನು ಬರೋಕ್ಕೆ ಮೊದಲೇ ಏಡೆಡ್ ಅವ್ರಿಗೆ ಒಂದೇ ಒಂದು ಇದಿರಲಿಲ್ಲ, ಸೇವಾ ಭದ್ರತೆ ಇರಲಿಲ್ಲ, ಅದನ್ನು ಮಾಡಿಸ್ದೆ. ಸೇವಾ ಭದ್ರತೆ ಅಂದರೆ ನೋ ವರ್ಕ್ ನೋ ಸ್ಯಾಲ್ರಿ ಅಂತ ಇತ್ತು ಏಡೆಡ್ ಅವ್ರಿಗೆ. ಆಮೇಲೆ ಎರಡು ಸಾವಿರದ ಎಂಟುನೂರು ಜನನ ಕೆಲಸದಿಂದ ತೆಗೆದುಬಿಟ್ಟಿದ್ರು ನಾನು ಎರಡು ಸಾವಿರ ಎಲೆಕ್ಟ್ ಆದ ತಕ್ಷಣ. ಅದಕ್ಕೆ ಶಕ್ತಿ ತುಂಬಿ ಅಲ್ಲಿ ಅವ್ರನ್ನ ಉಳಿಸ್ತಕ್ಕಂಥ ಕೆಲಸನ ಮಾಡಿದೆ ನಾನು. ಆದರೂ ಕೂಡ ಸುಮಾರು ಒಂದು ಎರಡು ಸಾವಿರ ಜನ ಕೆಲಸ ಕಳ್ಕೊಂಡ್ರು. ಯಾಕೆಂತಂದರೆ ಅದ್ರ ಹಿಂದೆ ಇದ್ದವ್ರು ಯಾರೂ ಕೂಡ ಇದ್ರ ಬಗ್ಗೆ ಹೋರಾಟ ಮಾಡೋದಾಗಲಿ ಮತ್ತೊಂದು ಉಳಿಸ್ಬೇಕು ಮತ್ತೊಂದು ಏನು ಅವ್ರಿಗೆ ಗೊತ್ತೂ ಇಲ್ಲ, ಮಾಡಿರಲೂ ಇಲ್ಲ ಅಂತ. ನಾನು ಬಂದಮೇಲೆ ಅದನ್ನ ಮಾಡಿದೆ.
ಇತರೆ ಅನುದಾನಿತ ಶಿಕ್ಷಣ ಸಂಸ್ಥೆಗಳಿಗೆ ಹಾಕುವಂಥದ್ದು. ಅಲ್ಲೂ ಕೂಡ ರಿಜೆಕ್ಟ್ ಮಾಡೋಕ್ಕೆ ಶುರು ಮಾಡಿದ್ರು, ಎನ್ ಒ ಸಿ ಕೊಡದೆ ಹೋದರು. ಕೌನ್ಸಿಲಿಂಗ್ ತಂದೆ, ಕೌನ್ಸಿಲಿಂಗ್ ತಂದರೂ ಕೂಡ ತೆಗೆದೇ ಹೋದರು. ಅವ್ರನ್ನ ಕೊನೆಗೆ ಎಲ್ಲೂ ಇಲ್ಲ ಅಂತಂದ್ರೆ ಗೌರ್ಮೆಂಟ್ ಶಾಲೆಗಳಿಗೆ ರಿಟೈರ್ಡ್ ಅವರು ಡೆಪ್ಟೇಷನ್ ಕೊಡಿ ಅಂತ ಮಾಡಿಸ್ತಾರೆ. ಒಟ್ಟು ಒಂದು ಸೇವಾ ಭದ್ರತೆ ತಂದ್ವಿ. ಆ ನಂತರ ಸುಮಾರು ನಾಲ್ಕು ಸಾವಿರ ಟೀಚರ್ಸು ಏಡೆಡ್ ಸಂಸ್ಥೆಯಲ್ಲಿ ಸರ್ಕಾರದಿಂದ ಅನುಮತಿ ಪಡೆದು ತುಂಬಿಕೊಂಡಿದ್ರು. ಆದರೆ ಕೆಲವರೆಲ್ಲ ನಾಲ್ಕು ತಿಂಗಳು, ಆರು ತಿಂಗಳು, ಒಂದು ವರ್ಷ, ಒಂದೂವರೆ ವರ್ಷ ಆದಮೇಲೆ ಸಂಬಳ ನಿಲ್ಲಿಸ್ಬಿಟ್ರು ಸ್ಯಾಲ್ರಿನ. ಯಾಕೆಂದರೆ ಈ ಹಣಕಾಸು ಇಲಾಖೆಯಿಂದ ಅನುಮೋದನೆ ಪಡ್ಕೊಂಡಿಲ್ಲ ಅವರು, ಪರ್ಮಿಷನ್ ತಗೊಂಡಿಲ್ಲ ಶಿಕ್ಷಣ ಇಲಾಖೆ ಅಂತೇಳಿ ನಿಲ್ಲಿಸ್ಬಿಟ್ರು. ಆದರೆ ಎರಡು ಸಾವಿರದ ಐದರಲ್ಲಿ ದೊಡ್ಡ ಮಟ್ಟದ ಹೋರಾಟ ಆಯಿತು. ಅವ್ರಿಗೆಲ್ಲ ಗೊತ್ತಿದೆ ಆ ನಾಲ್ಕು ಸಾವಿರ ಜನಕ್ಕೆ. ದೊಡ್ಡ ಮಟ್ಟದ ಹೋರಾಟ ಅಂತಂದರೆ ದೊಡ್ಡ ಜಗಳ ಗಲಾಟೆ ಮಾಡಿ ಎಫ್ ಡಿನಲ್ಲಿ ಧರಣಿ ಮಾಡಿ ಆ ಅಧಿಕಾರಿಗಳನ್ನ ಈ ಅಕ್ಷರಶಃ ಹೆಂಗಿತ್ತು ಅಂದರೆ ಎಳ್ಕೊಂಡೋದಕ್ಕೆ ಆಯಿತು. ಇದೇ ಸಿ ಎಮ್ ಇರ್ತಕ್ಕಂಥವ್ರು ಅವತ್ತು ನಮ್ಮ ಡಿ ಸಿ ಎಮ್ ಇದ್ದರು ಸಿದ್ದರಾಮಯ್ಯನವರು. ರಾತ್ರಿ ಏಳುವರೆಗೆ ಅದನ್ನು ಅನುಮೋದನೆ ಮಾಡಿಸಿ ಅವ್ರಿಗೆಲ್ಲರೂ ಕೂಡ ಸೇವಾ ಭದ್ರತೆಯನ್ನು ಕಲ್ಪಿಸಿಕೊಟ್ಟೆ. ಆವತ್ತು I think ಯಾವುದೋ ಒಂದು ಹಬ್ಬ, ಸಂಕ್ರಾಂತಿನೋ ಯುಗಾದಿನೋ ಹಬ್ಬ, ಅವತ್ತು ರಾತ್ರಿ ಎಂಟೂವರೆಗೆ ಕಬ್ಬನ್ ಪಾರ್ಕಲ್ಲಿ ಚಿಕ್ಕಪೇಟೆಯಿಂದ ಒಬ್ಬಟ್ಟು ತರಿಸಿ ತರಿಸಿ ಒಬ್ಬಟ್ಟು ತರಿಸಿ ಅವರು ಕೊಟ್ಟು ಆ ಕೆಲಸ ಮಾಡಿಸಿ ಕಳಿಸ್ದೆ. ಒಂದು ರೂಪಾಯಿ ಅರ್ಥ ಮುಟ್ಟಿಲ್ಲ, ಒಂದು ರೂಪಾಯಿ ಮುಟ್ಟಿಲ್ಲ ಸರ್. ನೂರಕ್ಕೆ ನೂರು ಭಾಗ ಪ್ರಾಮಾಣಿಕವಾಗಿ ಅವ್ರನ್ನೆಲ್ಲ ಉಳಿಸ್ಬೇಕು ಅಂತ ಇವೆಲ್ಲವೂ ಕೂಡ ಮಾಡಿದ್ದು. ಈ ನಡುವೆ ಭಾಷಾ ಮಾಧ್ಯಮದ ಬಂತು, ಹಿಂಗೆ ಕನ್ನಡ ಮೀಡಿಯಮ್ ತಗೊಂಡು ಇಂಗ್ಲೀಷ್ ನಡೆಸ್ತಾರೆ ಅಂತೇಳಿ ವಿಡ್ರಾ ಮಾಡಿಬಿಟ್ರು, ರೆಕಗ್ನೇಷನ್ ವಿಡ್ ಮಾ ವಿಡ್ರಾ ಮಾಡಿಬಿಟ್ರು. ಆವತ್ತಿನ ದಿನ ನಮ್ಮದೇ ಸರ್ಕಾರ ಇದ್ದರೂ ಕೂಡ ಬಹುದೊಡ್ಡ ಹೋರಾಟ ಅದು, ನಿಮಗೆಲ್ಲ ಗೊತ್ತು. ಲಕ್ಷಾಂತರ ವಿದ್ಯಾರ್ಥಿಗಳು ಬೀದಿಗೆ ಬರುವಂಥ ಪರಿಸ್ಥಿತಿ, ಸುಮಾರು ಎಪ್ಪತ್ತರಿಂದ ಎಂಬತ್ತು ಸಾವಿರ ಟೀಚರ್ಸು ಕೆಲಸ ಕಳ್ಕೊಳ್ಳೋಂಥದ್ದು, ಸಂಸ್ಥೆಗಳು ಮುಳುಗೋಗತ್ತದು, ಇದೆಲ್ಲವೂ ಕೂಡ ಬಂತು. ಆವತ್ತಿನ ದಿನ ನಮ್ಮ ಸರ್ಕಾರದ ವಿರುದ್ಧನೇ ದೊಡ್ಡ ಮಟ್ಟದ ಹೋರಾಟ ಮಾಡಿ ಅವತ್ತಿನ ಪತ್ರಿಕೆಗಳು, ಟಿ ವಿ ಮಾಧ್ಯಮಗಳು ಎಲ್ಲವೂ ಕೂಡ ನನ್ನನ್ನು ವಿರೋಧ ಪಕ್ಷ ಅಂತ ಬಿಂಬಿಸಿದ್ರು, ಟೀಕೆ ಮಾಡಿದ್ರು. ಪುಟ್ಟಣ್ಣ ಇಂಗ್ಲೀಷ್ ಶಾಲೆಗಳ ಬ್ರೋಕರು, ವಕ್ತಾರ ಅಂತೆಲ್ಲ ಮಾತಾಡೋದು, ನನ್ನ ಬಗ್ಗೆ ಟೀಕೆ ಮಾಡಿದ್ರು ಎಲ್ಲ ಪೇಪರಲ್ಲಿ, ಮೀಡಿಯಾದಲ್ಲಿ ಎಲ್ಲರೂ. ಆಮೇಲೆ ಕೆಲವು ಸಾಹಿತಿಗಳು ನನ್ನ ಬಗ್ಗೆ, ಇನ್ನು ಕೆಲವು ಹೋರಾಟಗಾರರು ನನ್ನ ಬಗ್ಗೆ ಮಾತಾಡಿದ್ರು. ಆದರೆ ನಾನು ನನ್ನ ನಿಲುವಿಗೆ ಬದ್ಧನಾಗಿ ಅವತ್ತೊಂದು ದಿನ ನಾನೂ ಸೇರಿದಂಗೆ ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳು, ನಮ್ಮ ಶಾಸಕರು ಅಥವಾ ದುಡ್ಡಿರೋರು ಎಲ್ಲರೂ ಕೂಡ ಇಂಗ್ಲೀಷ್ ಮೀಡಿಯಮಲ್ಲಿ ಓದೋದಾದರೆ ಬಡವ್ರು ಯಾಕೆ ಓದಬಾರ್ದು ಅನ್ನೋದಷ್ಟೇ ನನ್ನ ಪ್ರಶ್ನೆ ಆಯಿತು. ಅವತ್ತಿನ ದಿನ ನನ್ನ ಹೋರಾಟಕ್ಕೆ ಜಯ ಸಿಕ್ಕಿ ಸುಮಾರು ಐದಾರು ತಿಂಗಳು ಹೋರಾಟ ಮಾಡಿ, ದೊಡ್ಡ ಮಟ್ಟದ ಹೋರಾಟ ಮಾಡಿ ಅವ್ರಿಗೆಲ್ಲರೂ ಕೂಡ ರೆಕಗ್ನಿಷನ್ನ ವಾಪಸ್ ಕೊಡಿಸಿಸಿ ಅವ್ರಿಗೆಲ್ಲರೂ ಕೂಡ ಕನ್ವರ್ಷನ್ ಕೂಡ ಅವಕಾಶ ಮಾಡಿಕೊಟ್ರು. ಏನಪ್ಪ ಅಂದರೆ ಕನ್ನಡ ಮೀಡಿಯಮ್ ತಗೊಂಡು ಇಂಗ್ಲೀಷ್ ಏನು ನಡೆಸ್ತಾಯಿದ್ರು, ಇಂಗ್ಲೀಷ್ ಮೀಡಿಯಮ್ಗೆ ಕೊಡ್ತಕ್ಕಂಥದ್ದು. ಕೊನೆಗೆ ಯಾವ ಮಟ್ಟಿಗೆ ಇವತ್ತು ಬಂದಿದೆ ಅಂತಂದರೆ ಸರ್ಕಾರನೇ ಇಂಗ್ಲೀಷ್ ಮೀಡಿಯಮ್ನ ತೆರೆಯೋ ಥರ ಎನ್ ಪಿ ಇದರಲ್ಲಿ ಸರ್ಕಾರದಿಂದನೇ ಕನ್ನಡ ಕರ್ನಾಟಕ ಪಬ್ಲಿಕ್ ಶಾಲೆಗಳು ಕರ್ನಾಟಕ ಪಬ್ಲಿಕ್ ಶಾಲೆಗಳು ಮಾಡಬೇಕು ಅಂಥೇಳಿ ನಾನೇ ಹೌಸಲ್ಲಿ ಕ್ವಶನ್ ಮಾಡಿದ್ದು, ಡಿಸ್ಕಷನ್ ಮಾಡಿ ತನ್ವೀರ್ ಸೇಠ್ ಅವರು ಇದ್ದಂಥ ಸಂದರ್ಭದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು ಮಾಡ್ರಪ್ಪ, ದಯಮಾಡಿ ಬಡವರು ಓದಲಿ, ಬಡವ್ರ ಮಕ್ಕಳು, ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಹೋದ್ರೆ ಅಷ್ಟೇ ಸಾಲದು ಅಂತೇಳಿ ಹೌಸಲ್ಲಿ ಮಾತಾಡಿ ಹೌಸಲ್ಲಿ ಭರವಸೆ ತಗೊಂಡು ಅದರಂತೆ ಸಿದ್ದರಾಮಯ್ಯನವರು ಬಡ್ಜೆಟಲ್ಲಿ ಘೋಷಣೆ ಮಾಡಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು ಬಂದವು ಇವತ್ತು. ಆಯಿತಾ ಸರ್? ಅದಾದ ನಂತರ ಐದನೇ ವೇತನ ಆಯೋಗದ ವರದಿ ಬಂತು. ಆವತ್ತಿನ ರಾತ್ರಿ ಮಧ್ಯರಾತ್ರಿ ಎರಡು ಗಂಟೆಗೆ ನಾನು ಮಧ್ಯಂತರ ವರದಿ ಜಾರಿ ಮಾಡಿಸಿಸ್ದೆ. ಅಂತಿಮ ವರದಿ ಬಂತು. ಎಕ್ಸ್ಗ್ರೇಷಿಯಾ ಅನ್ನುವಂಥದ್ದನ್ನು ಇನ್ನೂರು ರೂಪಾಯಿನ ಬರೀ ಪ್ರೈಮರಿ ಸ್ಕೂಲು ಕೊಟ್ಬಿಟ್ರು, ಹೈಸ್ಕೂಲು ಕೊಡದೆ ಹೋದರು, ಪಿ ಯುನವ್ರು ಕೊಡದೆ ಹೋದ್ರು, ರೆಕಮೆಂಡ್ ಮಾಡಿರಲಿಲ್ಲ. ಆವತ್ತಿನ ದಿನ ನಾನು ವಿಧಾನಸಭೆಯಲ್ಲಿ ಆ ವೇತನ ಆಯೋಗದ ವರದಿ ಅಪ್ರೂವಲ್ ಆಗಿತ್ತು. ನಮ್ಮ ಹೌಸಿಗೆ ಬಂದಂಥ ಸಂದರ್ಭದಲ್ಲಿ ನಾನು ಹೈಸ್ಕೂಲು ಮತ್ತು ಪಿ ಯು ಕಾಲೇಜ್ ಎರಡೂ ಕೂಡ ಎಕ್ಸ್ಗ್ರೇಷನ್ ಎಕ್ಸ್ಟೆಂಡ್ ಮಾಡಿಸಿದ್ದೆ ನಾನು. ಆನಂತರ ಕ್ಯಾಬಿನೆಟಲ್ಲಿ ಮೂರು ಸಲ ಆಗಿರಲಿಲ್ಲ, ಹೊರಟ್ಟಿಯವರೇ ಮಿನಿಸ್ಟರ್ ಇದ್ದರು, ಕೇಳಿ ಮೂರು ಸಲ ಡೆಫರ್ ಆಯಿತು. ನಾಲ್ಕನೇ ಮೀಟಿಂಗಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡಿ ಜಗಳ ಮಾಡಿಕೊಂಡು ಅದನ್ನ ಅಪ್ರೂವಲ್ ಮಾಡಿಸಿಸ್ತೆ ನಾನು. ಇವತ್ತಿನ ದಿನ ಹೈಸ್ಕೂಲ್ಗೆ ಅದು ಎಂಬತ್ತರಿಂದ ಒಂದು ಲಕ್ಷ ಇನ್ಕ್ರಿಮೆಂಟಾಗಿ ಕನ್ವರ್ಟ್ ಆಗಿದೆ. ಪಿ ಯುನವ್ರಿಗೆ ಒಂದೂವರೆ ಲಕ್ಷದವರೆಗೆ ಕನ್ವರ್ಟ್ ಆಗಿದೆ. ಆವತ್ತೇನು ಈ ಸಂಘಟನೆಗಳು ಯಾರು ಬಂದು ನಮ್ಮನ್ನೇ ಕೇಳ್ಕೊಂಡಿರಲಿಲ್ಲ, ನಮ್ಮ ಮುಂದೆ ನಿಂತು ಮಾಡ ಮಾಡಬೇಕು ಅಂತ. ನಾನೇ ಮಾಡಿದ್ದು. ನಮ್ಮ ಚಲುವರಾಯ ಸ್ವಾಮಿ ಅವ್ರನ್ನ, ಬಾಲಕೃಷ್ಣ ಅವ್ರನ್ನ, ಜಮೀರ್ ಅಹಮದ್ ಅವ್ರನ್ನ ಹಿಡ್ಕೊಂಡು, ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಅವ್ರನ್ನ ಹಿಡ್ಕೊಂಡು, ಯಡಿಯೂರಪ್ಪನವ್ರು ಹಿಡ್ಕೊಂಡು, ನಾನು ಇಲ್ಲ ಪೇ ನಮ್ಮಲ್ಲಿದೆ, ವೇತನ ತಾರತಮ್ಯ ಇದೆ ಅಂತ ಮಾಡಿಸ್ತವ್ ನಾನು. ಆಯಿತಾ ಸರ್? ಅದಾದಮೇಲೆ ಬೇಕಾದಷ್ಟು ಇದು ನಮ್ಮ part time lecturers supreme court judgment ಬರೆದ್ರು ಕೂಡ ಮಾಡಿರಲಿಲ್ಲ. Ninety three, ninety four, ninety four, ninety five ಸುಮಾರು ಮೂರುವರೆಯಿಂದ ಮೂರು ಸಾವಿರದ ಎಂಟುನೂರು ಜನ ಅವನ್ನೆಲ್ಲ ರೆಗ್ಯುಲೈಸ್ ಮಾಡಿಸಿಸ್ತೆ ನಾನು. ಎಲ್ಲರೂ ಕೂಡ ಪಿ ಯು ಕಾಲೇಜುಗಳಿಗೆ, ಡಿಗ್ರಿ ಕಾಲೇಜುಗಳು ಮಾಡಿಸಿಸ್ತೆ. ವಿವಿಧ ಹಂತಗಳಲ್ಲಿ ಸ್ಯಾಡಿಸ್ಟ್ ಇರ್ತಕ್ಕಂಥ ಅಧಿಕಾರಿಗಳಿದ್ದರು, ಸ್ಯಾಡಿಸ್ಟೇ ಅವರೆಲ್ಲ ಇದ್ದವರು, ಎಗ ನೆಗೆಟಿವ್ ಇದ್ದರು, ಎಗನೆಸ್ಟು ಮಾಡಬಾರ್ದು ಅಂತೇಳಿ. ಆದರೂ ಕೂಡ ನಾವು ಸದನದಲ್ಲಿ ಸುಮಾರು ಐದು ದಿನ ಆಹೋರಾತ್ರಿ ಧರಣಿ ಮಾಡಿ ನಾವು ಅವರೆಲ್ಲರೂ ಕೂಡ ಸೇವಾ ವಿಲೀನ ಮಾಡಿಸಿಸ್ತೋ ಅವರೆಲ್ಲರಿಗೂ ಕೂಡ. ಅದಾದ ನಂತರ ತೊಂಬತ್ಮೂರರಿಂದ ತೊಂಬತ್ತೈದವರೆಗೆ ವೇತನ ಅನುದಾನವನ್ನು ಕೊಡಬೇಕು ಅಂತೇಳಿ ಮಾಡಿಸಿಸ್ತೋ. ಜಕ್ರಾಯನಕೆರೆ ಮೈದಾನದಲ್ಲಿ ನಾನೇ ಹೊರಟೆ ಕರ್ಕೊಂಡು ಅನೌನ್ಸ್ ಮಾಡಿಸಿಸ್ದೆ. ಅದಾದ ನಂತರ ಹುದ್ದೆ ತುಂಬಿಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿರಲಿಲ್ಲ, ಹುದ್ದೆ ತುಂಬಿಕೊಳ್ಳೋದಕ್ಕೆ ಅವಕಾಶ ಮಾಡಿಸಿದ್ರು ಎರಡು ಸಾವಿರದ ಹದಿನೈದರವರೆಗೆ. ಇವೆಲ್ಲ ದೊಡ್ಡ ಮಟ್ಟದ ಹೋರಾಟ ಆಗಿರೋದು ಸರ್. ಅದಲ್ಲದೆ ಈ ಮಧ್ಯದಲ್ಲಿ ನಮ್ಮ ಇವರು ಯಾರು J O J O C ಅವರು ಸೇವಾ ವಿಲೀನ ಮಾಡಿಸಿಸ್ತೋ, ಅದಕ್ಕೆ ಎಷ್ಟು ದೊಡ್ಡ ಮಟ್ಟದ ಹೋರಾಟ ನಿಮ್ಗೆ ಗೊತ್ತಿದೆ. ಅದಲ್ಲದೆ ಕ್ರೈಸಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಕ್ರೈಸಲ್ಲಿ ಆಯ್ತಲ್ಲ, ಅವ್ರಿಗೆ ನಾವು ಸೇವಾ ಭದ್ರತೆ ಕೊಡಬೇಕು ಅಂತ ಅವರನ್ನು ರೆಗ್ಯುಲೈಸ್ ಮಾಡಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಒಂದು ಎರಡಲ್ಲ, ಈ ಥರದವು ನೂರಾರು ಹೋರಾಟ ಮಾಡಿದ್ವಿ, ನೂರಾರು ಹೋರಾಟ ಮಾಡಿದ್ವಿ. ಡಿಗ್ರಿ ಕಾಲೇಜಲ್ಲಿ ಅಪಾಯಿಂಟ್ಮೆಂಟ್ಸು ಪ್ರತಿಯೊಂದು ಹಂತಲ್ಲೂ ಕೂಡ ನನ್ನ ಹೋರಾಟ ಇದೆ. Two thousand nine batch appointment ಆರ್ಡ್ರೇ ಕೊಟ್ಟಿರಲಿಲ್ಲ, ಸಿ ಒ ಡಿ ಕೊಡಬೇಕು ಅಂತಿದ್ರು. ಯಾವ ಸಿ ಒ ಡಿ ಕೊಟ್ಟಿರಪ್ಪ, ನಿಮ್ಮದೇ ಯೂನಿವರ್ಸಿಟಿ, ನೀವೇ ಸರ್ಟಿಫಿಕೇಟ್ ಕೊಟ್ಟಿರೋರು, ನಿಮ್ಮಲ್ಲೇ ಸ್ಟಡಿ ಮಾಡಿರೋರು ಅಂತೇಳಿ ಎಲ್ಲರು ಎಗನೆಸ್ಟ್ ಕಟ್ಕೊಂಡು ನಾನು ಅವ್ರು ಕೊಡಲೇಬೇಕು ಅಂತ ಅರವಿಂದ್ ಲಿಂಬಾವಳಿ ಅವ್ರ ಕೈಯಲ್ಲಿ ಒಪ್ಪಿಸಿ ನಾವು ಅವ್ರಿಗೆಲ್ಲರೂ ಕೂಡ ಆರ್ಡ್ರ್ ಕೊಡಿಸಿದ್ವಿ. ಪಿ ಯು ನವ್ರಿಗೆ ಮಧ್ಯರಾತ್ರಿ ಹನ್ನೊಂದು ಗಂಟೆ ಕೌನ್ಸಿಲಿಂಗ್ ಮಾಡಿಸ್ದೆ ನಾನು. ಆಯಿತಾ, ಅವತ್ತಿನ ಅಧಿಕಾರಿನ ಕೂಡಾಕಿ ಆದೇಶ ಮಾಡೋ ತನಕ ಬಿಡಲಿಲ್ಲ. ಅವತ್ತು ರಾತ್ರಿ ಒಂಬತ್ತು ಮುಕ್ಕಾಲು ಹತ್ತು ಗಂಟೆಗೆ ಆದೇಶ ಮಾಡಿಸಿ ರಾತ್ರಿ ಹನ್ನೊಂದುವರೆಗೆ ಕೌನ್ಸಿಲಿಂಗ್ ಮಾಡಿಸಿ ಹನ್ನೆರಡು ಹನ್ನೆರಡು ಗಂಟೆವರೆಗೆ ಒಂದು ಡೇಟ್, ಅವತ್ತಿನ ಡೇಟು ಹನ್ನೆರಡು ಗಂಟೆ ನಂತರ ಅವ ನೆಕ್ಸ್ಟ್ ಡೇಟ್ ಅಂತೇಳಿ ಮಾಡಿಸಿಸಿ ಕೌನ್ಸಿಲಿಂಗ್ ಮಾಡಿಸಿಸ್ತೆ ನಾನು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಅವ್ರ ಕಚೇರಿ ಮುಂದೆನೇ ಧರಣಿ ಮಾಡಿದ್ದೀನಿ, ಬೀಗ ಹಾಕಿ. ಮಂತ್ರಿಗಳಿಗಂತೂ ಹತ್ತಾರು ಬಾರಿ ಮಾಡಿದ್ದೀನಿ. ಈ ರಾಜ್ಯದ ಇತಿಹಾಸದಲ್ಲಿ ಉಪಸಭಾಪತಿಯಾಗಿ ಯಾರು ಕೂಡ ಸ್ಟ್ರೈಕಲ್ಲಿ ಭಾಗಿಯಾಗಿದ್ದರೆ ಅದು ನಾನೇ ಮೊದಲು. ಇಂಥವು ಸಾವಿರ ಇದ್ದಾವೆ ಸರ್, ಸಾವಿರ ಇದ್ದಾವೆ. ಹಾಗಾಗಿ ಶಿಕ್ಷಕರ ಬದುಕನ್ನು ಕಟ್ಟಲಿಕ್ಕೆ, ಅವ್ರು ಕಟ್ಕೊಳ್ಳಿಕ್ಕೆ ನಾನು ನನ್ನ ಕೈಲಾದಂಥ ಸೇವೆಯನ್ನು ಮಾಡಿದ್ದೀನಿ ನಾನು. ಈ ಥರದ ಭಾಳಷ್ಟು ನೂರಾರು ಇದ್ದಾವೆ, ಸಾವಿರಾರು ಇದ್ದಾವೆ ನಿದರ್ಶನಗಳು. ಅಧಿಕಾರಿಗಳ ವಿರುದ್ಧ ಕಟ್ಕೊಂಡಿದ್ದೀನಿ, ವಿರೋಧ ಕಟ್ಕೊಂಡಿದ್ದೀನಿ, ಮಂತ್ರಿಗಳ ವಿರೋಧ ಕಟ್ಕೊಂಡಿದ್ದೀನಿ. ಆದರೂ ಕೂಡ ನಾನು ಎಲ್ಲೂ ಕೂಡ ಶಿಕ್ಷಕರು ಅಂದ ತಕ್ಷಣ ರಾಜಿ ಆಗದೇ ಶಿಕ್ಷಕರ ಪರ ನಿಂತಿದ್ದೀನಿ. ಸಂಸ್ಥೆಗಳು ಉಳಿಸ್ತಕ್ಕಂಥ ಕೆಲಸ ಮಾಡಿದ್ದೀನಿ. ಸಂಸ್ಥೆಗಳು ಉಳಿಬೇಕು ಅಂತ. ಯಾಕೆ ಅಂತಂದರೆ ಒಂದು ಸಂಸ್ಥೆ ಅಂತಂದರೆ ನೂರಾರು ಜನಕ್ಕೆ ಉದ್ಯೋಗ ಕೊಟ್ಟಿರ್ತಾರೆ, ಸಾವಿರಾರು ಮಕ್ಕಳು ಓದ್ತಾ ಇರ್ತಾರೆ, ಆ ಸಂಸ್ಥೆನೂ ಕೂಡ ಉಳಿಬೇಕು ಅನ್ನೋ ಇದರಲ್ಲಿ ಮಾಡಿದ್ದೀನಿ ನಾನು.
ಖಂಡಿತ ನೀವು ಸಾಕಷ್ಟು ಹೋರಾಟ ಮಾಡಿರ್ತಕ್ಕಂಥ ಪ್ರತಿಫಲವನ್ನು ಇವತ್ತು ಶಿಕ್ಷಕರು ಅನುಭವಿಸ್ತಾ ಇದ್ದಾರೆ. ನಿಮ್ಮ ಹೋರಾಟ ಇದೆ. ಕ್ಷೇತ್ರದ ಬಿ ಜೆ ಪಿ ಶಾಸಕರು ಸೋಮಶೇಖರ್ ನಿಮಗೆ ನೇರವಾಗಿ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ ಪಕ್ಷಾತೀತವಾಗಿ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ಸೋಮಶೇಖರು ನಾವೆಲ್ಲ ಸರ್ ಜೊತೇಲಿ ಬೆಳೆದವರು, ನಾನು ಸೋಮಶೇಖರ್ ಎಲ್ಲರೂ ಕೂಡ. ಆದರೆ ಅದಕ್ಕೆಲ್ಲ ಮಿಗಿಲಾಗಿ ಈ ಜೆ ಡಿ ಎಸ್ ಕ್ಯಾಂಡಿಡೇಟ್ ಇದ್ದಾರಲ್ಲ ಸರ್, ಅವರು ಯಾವತ್ತೂ ಕೂಡ ಪ್ರಾಕ್ಟೀಸ್ ಮಾಡಿದವರಲ್ಲ, ಪ್ರಾಕ್ಟೀಸ್ ಮಾಡಿದವರಲ್ಲ.
ಹಂಗಾಗಿ ಅವರಲ್ಲಿ ಅವ್ರ ತಟ್ಟೆಲೇ ಹೆಗ್ಗಣ ಬಿದ್ದದೆ, ಬೇರೆಯವ್ರದ್ದು ಹೇಳ್ತಾರೆ, ಬೇರೆಯವ್ರು ಹೇಳ್ತಾರೆ. ನಾನು ಯಾವುದೂ ಕೂಡ ಅವ್ರದ್ದನ್ನು ನಾನು ಕೆಟ್ಟದಾಗಿ ನೆಗೆಟಿವ್ ಮಾತಾಡೋಕೆ ಹೋಗೋದಿಲ್ಲ. ನನ್ನ ಜೀವನದಲ್ಲಿ ನಾನು ಯಾವತ್ತೂ ಕೂಡ ನಾನು ಏನು ಮಾಡಿದ್ದೀನಿ ಮಾಡ್ತೀನಿ ಅಷ್ಟೇ ಹೇಳ್ಕೊಂಡು ನಾನು ಚುನಾವಣೆ ಮಾಡ್ಕೊಂಡಿರೋದು. ಅವ್ರ ಬಗ್ಗೆ ಏನೇನು ಮಾತಾಡಿದ್ದಾರೆ ಇವರು, ಎಸ್ ಟಿ ಸೋಮಶೇಖರ್ ಬಗ್ಗೆ, ಹಲೋ ಸರ್, ಇದೇ ಆರ್ ಅಶೋಕ್ ಬಗ್ಗೆ ಏನು ಮಾತಾಡಿದರು, ಅಶ್ವಥ್ ನಾರಾಯಣ್ ಬಗ್ಗೆ ಏನು ಮಾತಾಡಿದರು, ವಿಶ್ವನಾಥ್ ಬಗ್ಗೆ ಏನು ಮಾತಾಡಿದರು, ಅವರೇ ಮಾತಾಡಿರೋದು. ಆನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್. ಇದು ಯಡಿಯೂರಪ್ಪನವ್ರ ಮಗನ ಬಗ್ಗೆ, ಯಡಿಯೂರಪ್ಪನವ್ರ ಬಗ್ಗೆ ಕಂಪ್ಲೇಂಟ್ ಮಾಡೋರು ಇವರು, ಆನ್ ರೈಟಿಂಗು ಅಲ್ವಾ ಸರ್? ಈಗ ಏನು ಮುಖ ಹೊತ್ಕೊಂಡು ಅವ್ರನ್ನ ಕರ್ಕೊಂಡು ಓಟ್ ಕೇಳ್ತಾರೆ ಸರ್? ಅದ್ರ ಜೊತೇಲಿ ಕರ್ಕೊಂಡು ಹೋಯ್ತಾರ ಆಪಾದನೆಗಳ ಜೊತೆಯಲ್ಲಿ, ಅಥವಾ ಅದನ್ನ ಇಲ್ಲಪ್ಪ ಏನು ಇಲ್ಲ ಅಂತ ಕರ್ಕೊಂಡು ಹೋಯ್ತಾರ ಅಲ್ವಾ ಸರ್? ಅದಲ್ಲದೆ ಈಗ ಒಂದು ವಾಟ್ಸಪ್ಪಲ್ಲಿ ನನಗೆ ಯಾರೋ ಕಳಿಸಿದ್ದಾರೆ ಅವರು, ಇವರು ಜ ಇದರಲ್ಲಿ ಲ್ಯಾಂಡು ಅದು ಯಾವುದೋ ಒಂದು ಸರ್ವೆ ನಂಬರಲ್ಲಿ ಹದಿನೈದು ಎಕರೆ ಲ್ಯಾಂಡ್ ಮಾಡ್ಕೊಂಡವ್ರಂತ ಇವರು ಇವರು ಇವ್ರ ತಂದೆ, ಇವ್ರ ತಾಯಿ, ಇವ್ರ ಸಿಸ್ಟರ್ ಹೆಸರಲ್ಲಿ, ನಾಲ್ಕು ಜನ ಹೆಸರಲ್ಲಿ ಹದಿನೈದು ಎಕರೆ ಲ್ಯಾಂಡ್ ಮಾಡ್ಕೊಂಡವ್ರಂತೆ. ದರ್ಖಾಸ್ತು ಅದು ಏನು ನನಗೆ ಗೊತ್ತಿಲ್ಲ, ನನಗೆ ಪೂರ್ತಿ ಓದಕ್ಕೆ ಹೋಗಲಿಲ್ಲ. ಬಾಗರುಕಮ್ ಅದೇನೋ ಆಯಿತು ಕಳಿಸಿದ್ರು ನನಗೆ. ನಾನು ಅದು ಯಾಕಿದೆ ಹೇಳ್ತೀನಿ ಅಂದರೆ, ನಾನು ಅವ್ರ ಪರ್ಸ್ನಲ್ ನಾನು ಹೇಳ್ಬಾರ್ದು, ಆದರೆ ಅವರಿಲ್ಲ ಅವರೇ ಹಿಂಗೆ ಮಾಡ್ಕೊಂಡವ್ರೆ, ನನ್ನ ಅದೇನೋ ಮೋಸ ಮಾಡೋರೆ.
ಅಲ್ಲ, ನಿಮ್ಮ ಬಗ್ಗೆ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಅಂದರೆ ಪುಟ್ಟಣ್ಣ ಅವರು ಒಂದು ರೀತಿ ಬ್ಲಾಕ್ ಮೇಲ್ ತಂತ್ರವನ್ನು ಮಾಡ್ತಾರೆ, ಡಿ ಡಿ ಪಿ ಐಗಳು ಬ್ಲಾಕ್ ಮೇಲ್ ಮಾಡ್ತಾಯಿದ್ರು, ಪಕ್ಷಗಳನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟು ಬೆನ್ನಿಗೆ ಚೂರಿ ಹಾಕುವಂಥ ಸಂಸ್ಕೃತಿ ಅವ್ರದ್ದು.
ಶ್ರೀಮಂತರಾಗ ಶ್ರೀಮಂತರಾಗವ್ರೆ.
ಶಿಕ್ಷಕರ ಕ್ಷೇತ್ರ ಬೇಡ ಅಂತೇಳಿ ಎಮ್ ಎಲ್ ಎ ಆಗೋಕ್ಕೆ ಹೋದಂಥವ್ರು ಈಗ ಹೇಗೆ ಮತ ಕೇಳ್ತಾರೆ ಅನ್ನುವಂಥ ಮೂರು ಪ್ರಶ್ನೆನ ನಿನ್ನೆ ಕೂಡ ಅವ್ರು ಮಾತಾಡಿದ್ದಾರೆ.
ಈ ಸರ್, ಈಗ ನಾನು ನಾಲ್ಕು ಬಾರಿ ಆಯ್ಕೆ ಆಗಿದ್ದೀನಿ, ಆಯ್ಕೆ ಮಾಡೋ ಟೀಚರ್ಸ್ ಅಲ್ವಾ ಸರ್? ಈ ಸಲ ಐದನೇ ಬಾರಿನೂ ಮಾಡ್ತಾರೆ, ಐದನೇ ಬಾರಿನೂ ಮಾಡ್ತಾರೆ ಸರ್, ಏನು ಡೌಟ್ ಏನು ಇಟ್ಕೋಬೇಡಿ.
Hundred percent
Ninety nine point nine nine ಅಲ್ಲ, hundred percent ಆಯಿತಾ ಸರ್?
hundred percent guarantee guarantee.
ರಂಗನಾಥ್ ಅವ್ರಿಗೆ ಏನನ್ನ ನಿಜವಾಗ್ಲೂ ಕೂಡ ಬದ್ಧತೆ ಇದ್ದರೆ ಒಂದ್ಸಲ ಗೆದ್ಮೇಲೆ ಎರಡನೇ ಸರ್ ರಿಪೀಟ್ ಆಗಿ ಕೇಳಿ ಸರ್, ಎಲ್ಲೂ ಬೇಡ, ವಕೀಲ ಸಂಘದಲ್ಲಿ ಹಾಕಿ ಕೇಳಿ ಸರ್. ನಾನು ಮೊನ್ನೆ ನೋಡಿದೆ, ನಾನು ಭಾಷಣ ಮಾಡಿರೋದಾಗಲಿ, ವಾದ ಮಾಡಿರೋದಾಗಲಿ, ಶಿಕ್ಷಕ ಪರ ಮಾಡಿರೋದಾಗಲಿ ದಾಖಲೆಗಳಿದೆ. ಹೌಸಲ್ಲಿ, ಸದನದ ಒಳಗೆ ಹೊರಗೆ ಎಲ್ಲೋ ದಾಖಲೆಗಳ. ಅವ್ರು ಏನು ಹೋರಾಟ ಮಾಡಿದ್ದಾರೆ ಸರ್, ಏನು ಕೆಲಸ ಮಾಡೋರು, ಯಾಕೆ ಹಂಗೆ ಸೋಲಿಸ್ತವ್ರೆ ಹಂಗೆ? ಒಂದ್ಸಲಿ ಗೆಲ್ಸಿದ್ರೆ ವಕೀಲರು ಇವ್ರನ್ನ ನಾಲ್ಕು ಬಾರಿ ಮೂರು ಬಾರಿ ಸೋಲಿಸ್ತಾರೆ, ಯಾಕೆ? ಕಾರಣ ಏನು? ಇವ್ರು ಅಂದರೆ ಭಾರಿ ಅಷ್ಟೊಂದು ಚೆನ್ನಾಗಿ ಕೆಲಸ ಮಾಡಿಬಿಡ್ತಾರೆ ಅಂತನ, ಅಥವಾ ಮಾಡಲ್ಲ ಅಂತನ? ನನ್ನಂತೂ ವಿದ್ಯಾರ್ಥಿ ಮುಖಂಡನಾಗಿ ನನ್ನ ಸೋಲ್ಸೋಕ್ಕೆ ಆಗಿಲ್ಲ ಇವ್ರು ಯಾರುವೆ. ಎಷ್ಟು
ನೀವು ಅಂಥ ಕ್ರೂ ನರಹರಿ ಅವ್ರನ್ನ ಸೋಲಿಸಿ ಬಂದಂಥವ್ರು ಬಹುಶಃ ಒಂದು ದಾಖಲೆನೇ ನಿರ್ಮಿಸಿದ್ರೆ ಆ ವಿಚಾರದೊಳಗೆ.
ಆಯಿತಾ? ಸೆನೆಟಲ್ಲಿ ಸೋಲ್ಸೋಕ್ಕೆ ಆಗಲಿಲ್ಲ ಸರ್, ಸೆನೆಟ್ ಚುನಾವಣೆಗಳಲ್ಲಿ ನನ್ನ ನನ್ನ ಜೊತೆಲಿ ಹಂಗೆ ನಿಂತವ್ರೆ, ಫ್ರೆಂಡ್ ಸರ್ಕಲ್ ಇರ್ಬೋದು, ನನ್ನ ಅಭಿಮಾನಿಗಳಿರ್ಬೋದು, ಅಥವಾ ನನ್ನಿಂದ ಸಹಾಯ ಪಡೆದವರು ಎಲ್ಲರೂ ಕೂಡ ನನ್ನ ಜೊತೆಲಿ ನಿಂತವ್ರೆ.
ಹೌದು ಹೌದು.
ನಾಲ್ಕು ಬಾರಿ ಎಮ್ ಎಲ್ ಸಿ ಸುಮ್ಮ ಸುಮ್ಮನೆ ಮಾಡ್ತಾರೆ ಸರ್ ಬೆಂಗಳೂರು ನಗರದಲ್ಲಿ.
ಅಲ್ವಾ ಸರ್? ಹಂಗಾಗಿ ಅವ್ರು ಹೇಳ್ತಾರೆ, ಅವ್ರನ್ನ ಅವ್ರಿಗೆ ಬೇಕಾದಂಗೆ ಹೇಳ್ತಾರೆ, ಆಯಿತಾ
ನೀವು ಡಿ ಡಿ ಪಿ ಅವ್ರನ್ನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿ ಎಲ್ಲ ಓಟ್ ತೊಗೊಳೋ ಪ್ರಯತ್ನ ಅನ್ನುವಂಥ ಆರೋಪ ಅವರು.
ಸರ್? ಅವರು ಸಾವಿರ ಹೇಳಲಿ ಸರ್, ಡಿ ಡಿ ಪಿ ಅವ್ರು ಇವರು ಅಂತ ಹೇಳಲಿ, ಡಿ ಡಿ ಪಿ ಇಟ್ಕೊಂಡು ಎಲೆಕ್ಷನ್ ಮಾಡಾರಾ? ಮಾಡೋಕ್ಕಾಗುತ್ತಾ? ಅಲ್ವಾ ಸರ್? ಮಾಡೋಕ್ಕಾಗಲ್ಲ. ಯಾರೋ ಅಧಿಕಾರಿ ಇಟ್ಕೊಂಡು ಎಲೆಕ್ಷನ್ ಮಾಡೋಕ್ಕಾಗುತ್ತಾ ಸರ್? ನಾಲ್ಕನೇ ಸಲ ಐದನೇ ಸಲ ಗೆಲ್ಲಬೇಕು ಅಂತಂದರೆ ನನ್ನ ಯೋಗ್ಯತೆ ಮೇಲೆ ಗೆಲ್ಲಬೇಕು. ನನ್ನ ಯೋಗ್ಯತೆ ಕೇಳ್ತಾರೆ ಫಸ್ಟು, ಏ ನೀನೇನು ಮಾಡಿದ್ಯ ಹೇಳಪ್ಪ, ಏನು ಮಾಡ್ತೀಯ ಹೇಳು ಅಂತ ಕೇಳ್ತಾರೆ ಅಲ್ವಾ ಸರ್? ಅದ್ರ ಮೇಲೆ ನಾನು ಓಟ್ ಕೇಳ್ತಾ ಇರೋದು. ಜೊತೆ ಏನು ಕೇಳ್ತಾ ಇದ್ದೀನಿ, ಸರ್ಕಾರ ನಮ್ಮದೇ ಏನೋ ಒಂದಷ್ಟೊಂದು ಸಹಾಯವನ್ನು ಸಹಕಾರವನ್ನು ಅವ್ರು ತಗೊಂಡು ಟೀಚರ್ಸ್ಗಳಿಗೆ ಏನು ಸಮಸ್ಯೆ ಅದ್ರ ಬಗ್ಗೆ ಏರ್ಸ್ತಕ್ಕಂಥ ಕೆಲಸ, ಸಂಸ್ಥೆಗಳು ಏನದು ಅದು ಕೆಲಸ, ವಿದ್ಯಾರ್ಥಿಗಳಿಗೆ ಏನೋ ಆ ಕೆಲಸ ಮಾಡ್ಬೋದು ಅನ್ನುವಂಥ ಇದನ್ನಿಟ್ಟುಕೊಂಡು ನಾನು ಓಟ್ ಕೇಳ್ತಾ ಇದ್ದೀನಿ
ಬೆಂಗಳೂರು ಶಿಕ್ಷಕರ ಕ್ಷೇತ್ರ ಕಾಂಗ್ರೆಸ್ ಇವತ್ತಿನವರೆಗೂ ಗೆದ್ದಿಲ್ಲ, ಪುಟ್ಟಣ್ಣಗೆ ಹೇಗೆ ಸಾಧ್ಯ? ಅವರು
ಸರ್. ಈಗ ಎರಡು ಸಾವಿರದ ಎರಡರಲ್ಲೂ ಜೆ ಡಿ ಎಸ್ ಗೆದ್ದಿತ್ತಾ? ಗೆದ್ದಲಿಲ್ಲ ಅಲ್ವಾ ಸರ್? ನಾನೇ ಪ್ರಪ್ರಥಮ ಗೆದ್ದೆ. ನನಗೆ ಬಿ ಫಾರ್ಮ್ ಕೊಟ್ಬಿಟ್ಟು ಹೆಂಗೆ ಹೆಂಗೆ ಚುನಾವಣೆ ನಾನು ಮಾಡಿದೆ, ನನಗೇನೇನು ಆಯಿತು ಅಂತೇಳಿ ನನಗೆ ಮಾತ್ರ ಗೊತ್ತು, ಆಯಿತಾ ಸರ್? ಆದರೆ ಈ ಬಾರಿ ಕಾಂಗ್ರೆಸ್ ಗೆದ್ದೇ ಇಲ್ಲ ಅಂತಾರಲ್ಲ, ಪುಟ್ಟಣ್ಣ ಗೆಲ್ಲೋದ್ರ ಮುಖಾಂತರ ಕಾಂಗ್ರೆಸ್ಸು ಈ ಕ್ಷೇತ್ರದಲ್ಲಿ ಖಾತೆ ತೆಗೀತದೆ, ಕರಿ ತೆಗೀತದೆ. ನೋಡಿ, ನಿಮ್ಮ ನೀವು ಕಣ್ಣೆದುರು ನೋಡಿ ಅಲ್ವಾ ಸರ್? ಜೆ ಡಿ ಎಸ್ ಎಷ್ಟಿದ್ರು ಎರಡು ಸಾವಿರದ ಎರಡರ ಹಿಂದೆ ಎಷ್ಟು ಜನ ಇದ್ದರು ಜೆ ಡಿ ಎಸ್ನವರು, ಎಮ್ ಎಲ್ ಸಿಗಳು? ನಾನು ಖಾತೆ ತೆರೆದ ಮೇಲೆ ತಾನೆ ಎಲ್ಲ ತರ್ಕೊಂಡಿದ್ದು ಅಲ್ವಾ?
ಅದು ಬೆಂಗಳೂರು ಅಂತ ಕ್ಷೇತ್ರದಲ್ಲಿ.
ಅದಕ್ಕೆ ಈ ಸಲ ಕೂಡ ನನ್ನನ್ನು ಗೆಲ್ಲಿಸೋದ್ರ ಮುಖಾಂತರ ನಮ್ಮ ಬೆಂಗಳೂರು ಶಿಕ್ಷಕರು ಕಾಂಗ್ರೆಸ್ಸನ್ನು ಖಾತೆ ತೆರೆಸ್ತಾರೆ, ಯಾವ ಅನುಮಾನ ಬೇಡ
ಸರ್, ಕಡೆಯದಾಗಿ ಶಿಕ್ಷಕರಿಗೆ ಏನು ಹೇಳಬಯಸ್ತೀರಿ? ಹದಿನಾರನೇ ತಾರೀಕು ಮತದಾನ ಇದೆ. ವಾದ ವಿವಾದ ಆರೋಪ ಪ್ರತ್ಯಾರೋಪ ರಾಜಕಾರಣಿಗಳ ಮೇಲೆ ಸಹಜ. ಪುಟ್ಟಣ್ಣ ಗಟ್ಟಿಯಣ್ಣ ಅನ್ನುವಂಥದ್ದನ್ನು ನಿರೂಪಿಸೋಕ್ಕೆ ನೀವೇನು ಹೇಳ್ತೀರಿ?
ಸರ್. ನಾನೇನು ಹೇಳೋದಿಲ್ಲ. ನಾನು ನಮ್ಮ ಶಿಕ್ಷಕರು ನನ್ನ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ, ನಾನು ಅವ್ರ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀನಿ. ನಾನು ಯಾವಾಗಲೂ ಕೂಡ ನಾನು ಹೇಳ್ತಾ ಇರ್ತೀನಿ, ಈ ರಾಜ್ಯದ ಪ್ರತಿಯೊಬ್ಬ ಟೀಚರು ಕೂಡ ನನ್ನ ಫ್ಯಾಮಿಲಿ ಮೆಂಬರ್ ಅಂತ. ಆ ನಂಬಿಕೆನ ನಾನು ಉಳಿಸ್ಕೊಳ್ತೀನಿ. ನನ್ನ ಶಿಕ್ಷಕರು ನೂರಕ್ಕೆ ನೂರು ಭಾಗ ನಂಬಿಕೆ ಇದೆ, ಅವ್ರು ಆಯ್ಕೆ ಮಾಡ್ತಾರೆ ಅಂತೇಳಿ ನಿಮ್ಮ ವಾಹಿನಿ ಮುಖಾಂತರ ಕೇಳ್ಕೊತೀನಿ. ದಯಮಾಡಿ ಎಲ್ಲ ಟೀಚರ್ಸು ಕೂಡ ನನ್ನ ಮೇಲೆ ನಂಬಿಕೆ ಇಟ್ಟು ಬೆಂಬಲಿಸಿ ಆಶೀರ್ವಾದ ಮಾಡಿ ಈ ಚುನಾವಣೆಯಲ್ಲಿ ಗೆಲ್ಲಿಸಿ ಮತ್ತೊಮ್ಮೆ ನಿಮ್ಮ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. ನೂರಕ್ಕೆ ನೂರು ಭಾಗ ನಿಮ್ಮ ನಂಬಿಕೆ ಉಳಿಸ್ಕೊಂಡು ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ ನಾನು.
ಸರ್, ಧನ್ಯವಾದಗಳು. ಹದಿನಾರು ತಾರೀಕಿನ ನಂತರದ ಚುನಾವಣೆಗೆ ಯಶಸ್ವಿಯಾಗಲಿ ಅಂತೇಳಿ ನಾನು ಹಾರೈಸ್ತೇನೆ. ವೀಕ್ಷಕರೇ, ಸಹಜವಾಗಿ ಶಿಕ್ಷಕರ ಕ್ಷೇತ್ರದೊಳಗೆ ಪುಟ್ಟಣ್ಣ ಗಟ್ಟಿಯಣ್ಣ ಅಂತಲೇ ಬಂದಿರತಕ್ಕಂಥದ್ದು. ರಾಜಕಾರಣ ಸಹಜ, ಆರೋಪ ಪ್ರತ್ಯಾರೋಪವನ್ನು ಮಾಡುವಂಥದ್ದು ಸಹಜ. ವಿರೋಧ ಪಕ್ಷದ ಪ್ರತಿಸ್ಪರ್ಧಿಗಳಾಗಿರ್ತಕ್ಕಂಥವ್ರು ಪುಟ್ಟಣ್ಣನ ಮೇಲೆ ನೂರಾರು ಆರೋಪಗಳನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ ಚುನಾವಣೆಯ ಹಿನ್ನೆಲೆಯೊಳಗೆ. ಪುಟ್ಟಣ್ಣ ಹೇಳುವಂಥದ್ದು, ನಾನು ನಾಲ್ಕು ಬಾರಿ ಚುನಾಯಿತನಾಗಿ ಹಗಲು ರಾತ್ರಿ ಕೆಲಸ ಮಾಡಿದ್ದೇನೆ ಅಂತ ಹೇಳ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಒಬ್ಬ ಉಪಸಭಾಪತಿ ಆದಂಥವ್ರು ಧರಣಿ ಮಾಡಿದ ಇತಿಹಾಸವೇ ಇಲ್ಲ. ಅದು ನೂರಕ್ಕೆ ನೂರು ಸತ್ಯ. ಯಾರ ಪರವಾಗಿ ಧರಣಿಯನ್ನು ಮಾಡಿದ್ದು? ಶಿಕ್ಷಕರ ಪರವಾಗಿ ಧರಣಿಯನ್ನು ಮಾಡಿ ಅನೇಕ ಸಮಸ್ಯೆಗಳನ್ನು ಬಗೆಹರಿಸಿದ್ದೇನೆ. ಐದನೆಯ ಬಾರಿಯೂ ನೂರಕ್ಕೆ ನೂರು ವಿಧಾನ ಪರಿಷತ್ತಿನ ಪ್ರವೇಶ ಮಾಡ್ತೇನೆ ಅನ್ನುವಂಥ ಮಾತುಗಳನ್ನು ಪುಟ್ಟಣ್ಣವರು ನಮ್ಮ ಜೊತೆ ಆಡಿದ್ದಾರೆ.